ಆಹಾ, ಇದು ಎಂತ ಮಳೆ ಇದು ಸುರಿಯುತ್ತಿಹುದು, ಅಯ್ಯೋ ಇದು ಮಾತು ಕೇಳದು ಬಾರಿಸುತ್ತಿಹುದು. ಮಳೆಗಾಲ, ಅತಿಯಾಗಿರುವಂತಹ ಚಳಿ, ಮಳೆಗಾಲ ಜೊತೆಗೆ ಬಿರುಗಾಳಿ ಕೂಡ ಇದೆ. ಸ್ನೇಹಿತರೆ, ಇಂದಿನ ವಾಚಶ್ವಿನಿ ಹರಟೆಕಟ್ಟೆಯಲ್ಲಿ ವಿಶೇಷವಾಗಿರುವಂತಹ ವಿಚಾರ ಏನು ಅಂದ್ರೆ, ಏನಿದೆ ತಲೆಬಿಸಿ? ತಲೆಬಿಸಿ ಏನಿದೆ? ಎಲ್ಲರೂ ನಿಮ್ಮ ನಿಮ್ಮ ತಲೆಬಿಸಿಗಳನ್ನ ಇಲ್ಲಿ ತಂದ್ಬಿಟ್ಟು ಖಂಡಿತವಾಗಿಯೂ ಹಂಚ್ಕೊಳ್ಬೋದು. ಏನಿದೆ ತಲೆಬಿಸಿ? ವಾಚಶ್ವಿನಿಯ ಲೈವ್ ಸ್ಟ್ರೀಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ಹರಟೆ ಕಟ್ಟೆ ಅಂತ ಹೇಳ್ಬಿಟ್ಟಿದ್ದೀನಿ. ಇವತ್ತಿನ ವಿಷಯ ಯಾವುದು ವಿಶೇಷವಾಗಿಲ್ಲ. ನೀವು ಏನಾದ್ರೂ ತಲೆಬಿಸಿಗಳನ್ನ ಇಲ್ಲಿ ಹಂಚಿಕೊಳ್ಳುವ ಹಾಗಿದ್ರೆ, ಅದಕ್ಕೆ ನೋಡಿ ನಾನು ಮೊದ್ಲೇ ಕ್ಯಾಪ್ ಹಾಕೊಂಡ್ ಬಂದ್ಬಿಟ್ಟಿದ್ದೀನಿ, ಯಾವುದೇ ತಲೆ ಬಿಸಿಯನ್ನ ಅಂಟಿಸ್ಕೊಳ್ಬಾರ್ದು ಅಂತ, ಸರಿನಾ? ಹ್ಮ್ ಆದ್ರಿಂದ ನಿಮ್ಮ ತಲೆ ಬಿಸಿಗಳನ್ನ ಇಲ್ಲಿ ಕಮೆಂಟ್ ಮೂಲಕ ಹಾಕಿದ್ರೆ ಅದಕ್ಕೆ ಆ ಒಂದಿಷ್ಟು ಆಲೋಚನೆ ಮಾಡ್ಬೋದು. ಆ ಮುರಳಿ ಸ್ವಾಮಿಯವರು ಬಂದಿದ್ದಾರೆ. ಹ್ಮ್ you really great talk to you and very nice to thank you Murali Swami ಅವರೇ, ಧನ್ಯವಾದಗಳು. ಈ ಮೊದಲಿನ ಲೈವ್ ಸ್ಟ್ರೀಮ್ ಕಾರ್ಯಕ್ರಮದಲ್ಲಿ ನೀವು ಬಂದಿರ್ಲಿಕ್ಕೆ ಸಾಧ್ಯತೆ ಇದೆ, ಮತ್ತೆ ನನ್ನ ಮಾತುಗಳನ್ನ ಕೂಡ ಕೇಳಿರುವ ಸಾಧ್ಯತೆ ಇದೆ. ಆದ್ರಿಂದ ಆ ನಿಮ್ಮ ಹೊಗಳಿಕೆಯನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ತಾ ಇದ್ದೇನೆ. <laughs> ಸ್ವಾಗತ, ಶುಭ ಸ್ವಾಗತ. ಆ ಆಹಾ, ಇದು ಎಂತ ಮಳೆ ಇದು ಸುರಿಯುತ್ತಿಹುದು, ಅಯ್ಯೋ ಇದು ಮಾತು ಕೇಳದು ಗಾಳಿ ಬೀಸುತ್ತಿಹುದು. <laughs> ಮಳೆಗಾಲ ಎಂದರೇನೆ ಹೀಗೆ ಇರುವುದು ತಾನೇ, ಜಾರಿ ಬಿದ್ದರೆ ಸೊಂಟ ಸೊಂಟನೂ ಇಲ್ಲ ಹಲ್ಲುಗಳು ಇಲ್ಲ, ಆ ರೀತಿ ಇದೆ ಆ ವಾತಾವರಣ ನಮ್ಮ ಕಡೆ. ಆ ನೆಲ ಕೂಡ ತುಂಬಾ ಹಸಿಯಾಗಿದೆ, ಹುಲ್ಲು ಕೂಡ ಜಾರುವಿಕೆಯಿಂದ ಕೂಡಿರೋದ್ರಿಂದ ಸ್ವಲ್ಪ ಹೆಚ್ಚು ಮಳೆಗಾಲದ ಪ್ರಾಬ್ಲಮ್ ಇವಾಗ ಶುರುವಾಗಿದೆ. ಯಾರಿಗ್ ಹೇಳೋಣ ನಮ್ ಪ್ರಾಬ್ಲಮ್? ಬೇಕು, ಮಳೆ ಅಗತ್ಯವಾಗಿ ಬೇಕು, ಆದ್ರೆ ಈ ಬಾರಿ ಅತಿಯಾಗಿ ಹೊಡಿತಾ ಇದೆ. ಒಂದೆರಡು ದಿನ ಕೂಡ ಸ್ವಲ್ಪ ಇಷ್ಟು ತಾಳ್ಮೆ ಸಮಾಧಾನ ಮಳೆಗಾಲಕ್ಕಿಲ್ಲ. <laughs> ಮನುಷ್ಯನಿಗೆ ಇರಲ್ಲ, ಇನ್ನು ಪ್ರಕೃತಿಗಿರತ್ತಾ?
ಅಲ್ವಾ? ಮನುಷ್ಯನಿಗೆ ತಾಳ್ಮೆ ಸಮಾಧಾನ ಇರೋದಿಲ್ಲ, ಇನ್ನು ಪ್ರಕೃತಿ ಅದು ತಾಳ್ಮೆ ಸಮಾಧಾನ ತೆಗೆದುಕೊಳ್ಳಿಕ್ ಸಾಧ್ಯತೆ ಇದೆಯಾ? ಖಂಡಿತ ಇಲ್ಲ. ಮನುಷ್ಯ ಏನೆಲ್ಲ ಅದರ ಮೇಲೆ ಮಾಡಿರ್ತಾನೆ, ಆ ಒತ್ತಡ ಹೇರಿರ್ತಾನೆ ಪ್ರಕೃತಿಗೆ, ಅದು ಅದರ ಫಲವನ್ನ ತಿರುಗಿಸಿ ಜಾಡಿಸಿ ಜಾಡಿಸಿ ಕೊಡತ್ತೆ ಮನುಷ್ಯನಿಗಲ್ವಾ? ಬಹಳ ಭಯ ಆಗತ್ತೆ. ಆ ಬೇರೆ ಕಡೆ ಯಾರೋ ಒಂದಿಷ್ಟು ಜನ ಅವಿವೇಕಿಗಳು ಮಾಡೋದ್ರಿಂದ ಎಲ್ಲರೂ ಕೂಡ ಅದನ್ನ ಅನುಭವಿಸಬೇಕಾಗಿರುವಂತಹ ಸಮಸ್ಯೆಗಳು ಎದುರಾದಾಗ ಅದನ್ನ ನಾವು ತಲೆಬಿಸಿ ಅಂತ ಹೇಳ್ತೇವೆ. ನಾನ್ ತಲೆಬಿಸಿ ಮಾಡ್ಕೊಳ್ಳಲ್ಲ, ಅದಕ್ಕಾಗಿ ಕ್ಯಾಪ್ ಹಾಕೊಂಡ್ ಬಂದ್ಬಿಟ್ಟಿದ್ದೀನಿ. <laughs> ಸ್ನೇಹಿತರೆ, ನೀವು ಯಾವುದೇ ರೀತಿಯ ತಲೆಬಿಸಿಯ ಪ್ರಶ್ನೆಗಳನ್ನ ಇಲ್ಲಿ ಕೇಳ್ಬೋದು. ನೋಡೋಣ ನಮ್ ತಲೆ ಬಿಸಿ ಆಗ್ಲಿಕ್ ಸಾಧ್ಯತೆ ಇದೆಯಾ ಅಂತ ಹೇಳ್ಬಿಟ್ಟು. ಏನ್ ಹೇಳ್ತೀರಾ? ಯಾರೆಲ್ಲ ಬಂದಿದ್ದೀರಾ? Over acting, thank you funny memes. ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತಲ್ಲ ಓವರ್ ಆಕ್ಟಿಂಗ್ ಮಾಡೋದು. ಹಾ, ಎಲ್ಲರೂ ಓವರ್ ಆಕ್ಟಿಂಗ್ಗೆ, ಸರಿನಾ? ಎಲ್ಲರೂ ಓವರ್ ಆಕ್ಟಿಂಗ್ಗೆ. ಆಕ್ಟಿಂಗ್ ಯಾರಿಗೂ ಮಾಡಕ್ ಬರೋದೇ ಇಲ್ಲ. ಓವರ್ ಆಕ್ಟಿಂಗ್ ಮಾಡ್ದಾಗ್ಲೇನೆ ಎಲ್ಲರೂ ಓ ನೋಡಿ ಎಷ್ಟ್ ಚಂದ ಆಕ್ಟಿಂಗ್ ಮಾಡ್ತಿದ್ದಾರೆ ಅಂತಾರೆ. ಎಲ್ಲಿದ್ದೀರ್ರಿ ನೀವು? ಹಾ, ಫನ್ನಿ ಮೆಮ್ಸ್. ಆ ನೀವು ಸ್ವಲ್ಪ ಜಾಸ್ತಿ. ಧನ್ಯವಾದಗಳು. ಇರ್ಬೇಕಲ್ವಾ ಸ್ವಲ್ಪ ಎಲ್ಲದ್ರಲ್ಲೂ ಅತಿರೇಕವಾಗಿ ಇದ್ರೆ ಇವುಗಳೆಲ್ಲ ಏನು ಅಂತ ಹೇಳಿದ್ರೆ <laughs> ಯಾರು ಓವರ್ ಆಗಿರ್ತಾರೆ. ಹ್ಮ್ ಈಗ ನೀವೆಲ್ಲ ರೀಲ್ಸ್ ಎಲ್ಲ ಟ್ರೋಲ್ಸ್ ಎಲ್ಲ ಆಗೋದ್ ಹೇಗೆ? ಓವರ್ ಆಗಿದ್ರೆ ತಾನೆ. ಹಾ, ಓವರ್ ಆಕ್ಟಿಂಗ್ ಯಾರು ಜಾಸ್ತಿ ಮಾಡ್ತಾರೆ ಅವರನ್ನೇ ಹೋಗಿ ನೋಡ್ತೀರಾ. ಶಿಸ್ತಲ್ಲಿ ಕೂತ್ಕೊಂಡು ಯಾರಾದ್ರೂ ಪ್ರವಚನ ಅಥವಾ ಏನಾದ್ರು ಕೊಟ್ರೆ ನೀವು ಹೋಗಿ ಕೂತ್ಕೊಳ್ತೀರಾ ನೋಡಿ. ಫನ್ನಿ ಮೆಮ್ಸರು ನೀವು ಹೋಗ್ತೀರಾ? ರಾಮಾಯಣ ನಿಜಾನ ಸುಳ್ಳ? ನಿಜ. ರಾಮಾಯಣ ನಿಜ ಅಲ್ದಿದ್ರೆ ನಾವಿವತ್ ರಾಮ ರಾಮ ಅಂತ ಹೇಳಲಿಕ್ ಸಾಧ್ಯನೇ ಇರ್ಲಿಲ್ಲ. ಯಾಕೆ ರಾಮಾಯಣ ನಿಜ? ತ್ರೇತಾಯುಗ ನೋಡಿ, ನಾವು ಒಂದೊಂದು ಯುಗವನ್ನ ಕರ್ಕೊಂಡ್ ಬರ್ತೇವೆ. ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ ಅಂತ ಅಲ್ವಾ? ಹ್ಮ್ ಆ ಯಾಕ್ ನಾವು ನಂಬೋದಿಲ್ಲ ಅಂದ್ರೆ ನಮ್ಗ್ ಹೊಟ್ಟೆ ಕಿಚ್ಚು ರಾಮನ್ ಮೇಲೆ. ಬಹಳಷ್ಟು ಜನರಿಗೆ ರಾಮಕೃಷ್ಣ ಅಂದ್ರೆ ಬಹಳ ಹೊಟ್ಟೆ ಕಿಚ್ಚು. ಅದು ಒಂದಿಷ್ಟ್ ಜನ ಹೇಳಕ್ ಶುರು ಮಾಡೋದ್ ನೋಡಿದ್ರೆ ನಗು ಬರುತ್ತೆ. ಹ್ಮ್ ಕಲ್ಲು ಕಲ್ಲಿನಲ್ಲಿ ರಾಮನ್ ಕೆತ್ತಿಟ್ಟಿದ್ದಾರೆ. ಹ ಪ್ರಾಣಿ ಪಕ್ಷಿ ಎಲ್ಲರೂ ಹೆಸರು. ನಮ್ಮಲ್ಲಿ ಒಂದು ವಿಶೇಷವಾಗಿರುವಂತಹ ಗುಣ ಇದೆ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ. ಭಾರತೀಯ ಸಂಪ್ರದಾಯದಲ್ಲಿ ವಿಶೇಷವಾಗಿರುವಂತಹ ನಡವಳಿಕೆ ಏನು ಅಂತ ಹೇಳಿದ್ರೆ, ನಮ್ಮ ಅಜ್ಜ ತಾತಂದ್ರ ಹೆಸರನ್ನ ನಾವ್ ಇಟ್ಕೊಂಡ್ ಬರೋದು. ಯಾರು ಫೇಮಸ್ ಆಗಿರ್ತಾರೆ, ಗೌರವಾನ್ವಿತವಾಗಿರ್ತಾರೆ, ಪುರುಷರಲ್ಲಿ ಉತ್ತಮರಿಗೆ ಪುರುಷರ ಹೆಸರಿಡೋದು, ಆ ಮಹಿಳೆಯರಲ್ಲಿ ಉತ್ತಮರಿಗೆ ಮಹಿಳೆಯರ ಹೆಸರನ್ನ ಇಡೋದು. ರಾಮ ಬದುಕಿರ್ಲಿಲ್ಲ, ಅದೊಬ್ಬ ಕತೆ ಅಂತ ಹೇಳಿದ್ರೆ ಮನುಷ್ಯರು ಯಾರು ಆ ಹೆಸರನ್ನ ಇಟ್ಕೊಳ್ತಾ ಇರ್ಲಿಲ್ಲ, ನೆನ್ಪಿಟ್ಕೊಳ್ಳಿ.
ಸೀತಾದೇವಿಯ ಹೆಸರನ್ನ ಹೆಣ್ಮಕ್ಳಿಗೆ ಇಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಸೀತಾದೇವಿಯಂತಹ ಒಂದು ಹೆಣ್ಮಗಳು ಬದುಕಿದ್ದಾಗ್ಲೇ ಸಾಧ್ಯ. ನಾವು ಅಷ್ಟು ಸಾವಿರಾರು ವರ್ಷಗಳ ಹಿಂದೆ ಹೋಗ್ಲಿಕ್ಕಾಗೋದಿಲ್ಲ ಅಲ್ವಾ? ಹಾ, ಸಾವಿರಾರು ವರ್ಷಗಳ ಹಿಂದಕ್ಕೆ ನಮಗೆ ಹೋಗ್ಲಿಕ್ಕಾಗೋದಿಲ್ಲ ಸ್ನೇಹಿತರೆ. ಆದ್ರೆ ಇದು ನಮ್ಮ ನಡಾವಳಿ, ಇದು ನಮ್ಮ ಆಚಾರ ಸಂಪ್ರದಾಯ ಪರಂಪರೆ. ಏನೋ ನಮ್ಮ ಹಿರಿಯರ ಹೆಸರುಗಳನ್ನ ನಾವ್ ಇಟ್ಕೊಂಡ್ ಬರೋದು, ನಮ್ಮ ಹಿರಿಯರ ಹೆಸರುಗಳನ್ನ ನಾವ್ ಇಟ್ಕೊಂಡ್ ಬರೋದು ನಮ್ಮ ಸಂಪ್ರದಾಯ, ನಮ್ಮ ರಾಜ ಮಹಾರಾಜರ ಹೆಸರುಗಳನ್ನ. ಯಾರು ಉತ್ತಮರಿದ್ದಾರೆ ಪುರುಷರು, ಯಾರು ಯೋಗ್ಯರಿದ್ದಾರೆ ಸಮಾಜದಲ್ಲಿ, ಅವರ ಹೆಸರುಗಳನ್ನ. ಹಿಂದಿನ ಕಾಲದಲ್ಲಿ ನೋಡಿ ದೇವರ ಹೆಸರುಗಳನ್ನ ಫಸ್ಟು ಸತ್ಯಯುಗ ನಡೆದಾಗ ದೇವರುಗಳು ಇದ್ರು, ಎರಡನೆಯ ಯುಗಕ್ಕೆ ಬಂದಾಗ ರಾಮ ಇದ್ದ, ಮೂರನೇ ಯುಗಕ್ಕೆ ಬಂದಾಗ ಯುಗ ಪುರುಷರು ಅಂತ ಕರೆದಾಗ ಸತ್ಯಯುಗದಲ್ಲಿ ನಾವು ಕಾಣುವಂಥದ್ದು ವಿಷ್ಣು, ಆ ಶ್ರೀಮನ್ ನಾರಾಯಣನ ಮಾಡ್ತೇವೆ ಆ ಪೂಜೆ ಪುನಸ್ಕಾರಗಳು ಆತನನ್ನ. ಆ ಭಾಗದಲ್ಲಿ ಸತ್ಯಯುಗದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಮೂರು ಜನರ ಆ ಇರುವನ್ನ ನಾವು ಕಂಡ್ಕೊಳ್ತೇವೆ. ಆ ನಂತರದಲ್ಲಿ ಬರುವಂತಹ ಯುಗದಲ್ಲಿ ರಾಮ ಕೃಷ್ಣ ಇವರೆಲ್ಲರನ್ನ ಒಂದೊಂದು ಯುಗದ ಯುಗ ಪುರುಷರು ಅಂತ ಕಂಡ್ ಕರ್ತ್ಕೊಳ್ತಾ ಬರ್ತೇವೆ. ನಮ್ಮ ಯುಗದ ಪುರುಷರು ಯಾರು ಹಾಗಾದ್ರೆ ಕಲಿಯುಗದಲ್ಲಿ? ಬಸವಣ್ಣನವರನ್ನ ನೀವು ಅಂದ್ಕೊಳ್ತೀರಾ ಅಲ್ವಾ? ಆ ಬಸವಣ್ಣ, ವಿವೇಕಾನಂದರು ಇವರೆಲ್ಲ ಯುಗ ಪುರುಷರಾಗಿರ್ತಾರೆ. ಅವರ ಹೆಸರುಗಳನ್ನೆಲ್ಲ ನೀವು ಕಲಿಯುಗದಲ್ಲಿ ನೋಡ್ತಾ ಇದ್ದೀರಾ ಜನರು ಇಟ್ಕೊಳ್ಳೋದು. ಆ ಬಸಪ್ಪ, ಆ ಅಲ್ವಾ, ಶರಣ, ಶರಣರ ಸ ಬಸವಣ್ಣನವರು ಬಂದ ಮೇಲೆ ಬಸವಾದಿ ಜನರು ಎಲ್ಲರೂ ಕೂಡ ಬಸವನ ಹೆಸರನ್ನ ಇಟ್ಕೊಳ್ಳಿಕ್ ಶುರು ಮಾಡಿದ್ರು. ನೀವು ಗಮನಿಸಿದ್ದೀರಾ? ಸಿದ್ಧಾರ್ಥ, ಬುದ್ಧನ ಹೆಸರನ್ನ ಸಿದ್ಧಾರ್ಥ. ಸಾರಿ, ಕ್ಷಮಿಸಿ ಸ್ನೇಹಿತರೆ, ಹೋಗಿದ್ರಿಂದ ಒಂದು ಸ್ವಲ್ಪ ಹೊತ್ತು ವರ್ಕ್ ಹೋಗಿದ್ರಿಂದ ಸ್ವಲ್ಪ ಹೊತ್ತು ಸ್ಟಾಪ್ ಆಗ್ಬೇಕಾಯ್ತು. ಒಂದು ಪ್ರಶ್ನೆಯನ್ನ ಕೇಳಿದ್ರು, Radhe Radhe like done to ಅಂತ ಹೇಳ್ಬಿಟ್ಟು ಒಂದು ಪ್ರಶ್ನೆ ಬಂದಿತ್ತು ಅಲ್ವಾ? ಏನಂತ ಕೇಳಿದ್ರು ಪ್ರಶ್ನೆ? ಕೃಷ್ ರಾಮ ಕೃಷ್ಣರು ಎಲ್ಲ ಇರೋದು ಹೌದಾ ಅಥವಾ ಇಲ್ವಾ ಅಂತ ಹೇಳ್ಬಿಟ್ಟು ಒಂದು ಪ್ರಶ್ನೆ ಕೇಳಿದ್ರು ಈಗ, ಆಯ್ತಾ? ಓಂ ತುಂಬಾ ಜನ ಬಂದಿದ್ರು. ಆ ಫನ್ನಿ ಮೆಮ್ಸ್ ಅವ್ರು ಕೇಳಿದ್ರು, ರಾಮಾಯಣದಲ್ಲಿ ಆ ಅನ್ನಮ್ಮ ಆ ಮಾರಮ್ಮ ಯಾಕಿಲ್ಲ? ಅವರೆಲ್ಲ ಅಣ್ಣಮ್ಮ ಮಾರಮ್ಮ ಎಲ್ಲ ಕರಿ ಕಲಿಯುಗಕ್ಕೆ ಬಂದವರು.
ರಾಮಾಯಣದಲ್ಲಿ ಹೇಗಿರ್ತಾರೆ? ನಾನಿರ್ಲಿಕ್ ಸಾಧ್ಯತೆ ಇದೆಯಾ ರಾಮಾಯಣದಲ್ಲಿ? ಆ ಫನ್ನಿ ಮೆಮ್ಸ್ ಅವ್ರೆ, ನಾನಿರ್ಲಿಲ್ಲ. ನಾನೇನಾದ್ರೂ ಇದ್ರೆ ಸೀತೆ ಆಗಿರ್ಬೇಕಿತ್ತಷ್ಟೇ ಇನ್ನು. ಆ, ಹಾಗೆ ನೀವು ಓವರ್ ಆಕ್ಟಿಂಗ್ ಮಾಡ್ತೀರಾ ಅಂತೀರಾ? ಆ ನನ್ಗೆ ಓವರ್ ಆಕ್ಟಿಂಗ್ ಗಿಂತ ಜಾಸ್ತಿ ಗಂಭೀರವಾಗಿರುವಂತಹ ಪ್ರಶ್ನೆಗಳನ್ನ ನೀವು ಕೇಳಿದ್ರೆ ಹಾ ಹೆಂಗ್ರಿ ಅದು? ಗಾಂಧೀಜಿ ಆ ರಾಮಾಯಣದಲ್ಲಿ ಇರ್ಲಿಲ್ಲ ಅಂತ ಹೇಳಿದ್ರೆ ಒಳ್ಳೆ ಕತೆ ಆಯ್ತಲ್ಲ. ಹಾ <laughs> ಮೊಬೈಲ್ ಫೋನ್ ಕೊಡು, ಮೊಬೈಲ್ ಫೋನ್ ಕೂಡ ರಾಮನ್ ಕೈಯಲ್ಲಿ ಇರ್ಲಿಲ್ಲ. ಇಲ್ದಿದ್ರೆ ಲೊಕೇಶನ್ ಟ್ರೇ ಟ್ರೇಸ್ ಮಾಡಿ ಬೇಗ ಸೀತೆನ್ ಕರ್ಕೊಂಡ್ ಬಂದ್ಬಿಡ್ತಿದ್ದ ಅಲ್ವಾ? ಹಾಗೆಲ್ಲ ಏನೇನೋ ಆಲೋಚನೆಗಳ ಮಾಡಿ ಏನೇನೋ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಹೌದಲ್ವಾ ಫನ್ನಿ ಮೆಮ್ಸ್ ಅವ್ರೆ? ಹಾ ಸರಿ, ರಾಮಾಯಣ ರಾಮಾಯಣ ನಿಜ. ಆಮೇಲೆ ರಾಮಾಯಣದಲ್ಲಿ ಆ ಅಣ್ಣಮ್ಮ ಮಾರಮ್ಮ ಬರಲ್ಲ. ಆ ಇವಾಗ ಆನ್ಸರ್ ಮಾಡಿ. ಹ್ಮ್ ಆಯ್ತಾ? ಎಷ್ಟು ಒಳ್ಳೆ ಕ್ವಶನ್ ಕೇಳಿದೀರಾ. ಇಷ್ಟು ಒಳ್ಳೆ ಕ್ವಶನ್ ಕೇಳಿದ್ಮೇಲೆ ಆನ್ಸರ್ ಮಾಡದೆ ಇರಕ್ಕಾಗತ್ತಾ? ಹಾ, ಓವರ್ ಆಕ್ಟಿಂಗ್ ಮಾಡಲ್ಲ, ಗಂಭೀರವಾಗಿ ಹೇಳ್ತೀನಿ ಕೇಳಿ. ಹಾ, ಓವರ್ ಆಕ್ಟಿಂಗ್ ಇಲ್ದೆ ಅಶ್ವಿನ್. ಸ್ನೇಹಿತರೆ, ನೆಟ್ವರ್ಕ್ ಹೋಗಿ ಬಂದು ಹೋಗಿ ಬಂದು ಆಗಿದೆ, ಇರ್ಲಿ ಪರವಾಗಿಲ್ಲ, ಮಳೆಗಾಲ ಹೀಗೆ. ರಾಮಾಯಣ ಮಹಾಭಾರತ ಸತ್ಯವಾಗಿ ಆಗಿದೆ. ಈಗ ಹೇಳ್ದೆ ನಾನು, ಹೆಸರುಗಳು ನಾವು ಸುಮ್ ಸುಮ್ನೆ ಇಡೋದಿಲ್ಲ. ನಾವು ಮನುಷ್ಯರು ಹುಟ್ಟಿದ್ಮೇಲೆ ಸುಮ್ ಸುಮ್ನೆ ನಾವು ಹೆಸರುಗಳನ್ನ ಇಡಲ್ಲ. ನಿಮ್ಮೆಲ್ಲರ ಮನೆಯಲ್ಲಿ ರಾಮನ ಹೆಸರು, ಕೃಷ್ಣನ ಹೆಸರು, ಸೀತೆ ಹೆಸರು ಹೆಸರು ರಾಧೆ ಹೆಸರು ಎಲ್ಲವೂ ಇದೆ ಅಂತ ಹೇಳಿದ್ಮೇಲೆ ರಾಮ ಮತ್ತೆ ಸೀತೆ ರಾಮಾಯಣ ನಡೆದಿದ್ದು ನಿಜ. ಇದಕ್ಕಿಂತ ಸಾಕ್ಷಿ ಬೇರೆ ಇಲ್ಲ. ಆ ಸಾಕ್ಷಿಗಳೆಲ್ಲ ಉಳಿದ್ಕೊಂಡು ಹೋಗ್ಬೇಕು ಅಂತಾನೆ ಹಿರಿಯರ ಹೆಸರುಗಳನ್ನ ನಾವು ಇಟ್ಕೊಳ್ತಾ ಬಂದ ಬಂದವರು ನಾವು. ಹಿರಿಯರು ಬದುಕಿದ್ರು, ಅವರ ಚರಿತ್ರೆ ನಡೆದಿತ್ತು ಅನ್ನೋದನ್ನ ತಿಳ್ಕೊಳ್ಳಿಕ್ಕೋಸ್ಕರನೇ, ಇಟ್ಕೊಳ್ಳಿಕ್ಕೋಸ್ಕರನೇ, ನೆನಪಲ್ಲಿ ಶಾಶ್ವತವಾಗಿ ಉಳಿಸ್ಲಿಕ್ಕೋಸ್ಕರನೇ. ಅಂದಿನ ಕಾಲದಲ್ಲಿ ಎಲ್ರಿಗೂ ಕೂಡ ಬರವಣಿಗೆ ಮಾಡೋ ಶಕ್ತಿ ಇರ್ಲಿಲ್ವಲ್ಲ. ಆ ಆದ್ರಿಂದ ನಾವು ಅದನ್ನ ಬಾಯ್ ಹಾರ್ಟ್ ಮೂಲಕ, ಚರಿತ್ರೆಯನ್ನ ಪ್ರ ಪ್ರವಚನಗಳು ಮಾಡೋದ್ರ ಮೂಲಕ, ಚರಿತ್ರೆಯನ್ನ ಪಾರಾಯಣ ಮಾಡೋದ್ರ ಮೂಲಕ, ಚರಿತ್ರೆಯನ್ನ ಆ ಉಪನ್ಯಾಸ ನೀಡೋದ್ರ ಮೂಲಕ, ಚರಿತ್ರೆಯನ್ನ ಬಾಯಲ್ಲಿ ಕತೆಗಳನ್ನಾಗಿ ಹೇಳುವುದ್ರ ಮೂಲಕ ನಾವು ಉಳಿಸ್ಕೊಂಡ್ವಿ, ಬೆಳೆಸ್ಕೊಂತಾ ಬಂದ್ವಿ. ಎಲ್ಲರಿಗೂ ತಲುಪೋ ಹೊಸ್ಟ್ ಹೊತ್ತಿಗೆ ಯಾರ್ಯಾರೋ ಏನೇನೋ ಏನೇನೋ ಬರ್ದು ರಾಮಾಯಣ ಮಹಾಭಾರತ ಅನ್ನೋದು ಕತೆ ಕತೆ ಅನ್ಲಿಕ್ಕೆ ಶುರು ಮಾಡಿದ್ರು. ಯಾಕೆ ಹೊಟ್ಟೆ ಕಿಚ್ಚು? ಅಷ್ಟು ಅದ್ಭುತವಾಗಿರುವ ರಾಮನನ್ನ ಇಷ್ಟೊಂದ್ ಜನ ಗೌರವಿಸ್ತಾರೆ, ಪೂಜಿಸ್ತಾರೆ ಅಂತ ಹೇಳಿದ್ರೆ ಹೊಟ್ಟೆ ಕಿಚ್ಚು.
ಆ ಹೊಟ್ಟೆ ಕಿಚ್ಚಿನಿಂದ ಆ ರಾಮ ಮತ್ತೆ ಕೃಷ್ಣ ಎಲ್ಲ ಕರ ಇದು ಅಂದ್ಬಿಡ್ತಾರೆ, ಏನು ಆ ಕತೆ ಅಂದ್ಬಿಡ್ತಾರಲ್ವಾ? ಹ್ಮ್ ಸರಿ, ರಾಧೆ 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 ಲೈಕ್ ಡನ್ ಅಂತ ಹೇಳಿದ್ದಾರೆ ನಟರಾಜ್ ಅವರು. ಧನ್ಯವಾದಗಳು ನಟರಾಜ್ ಅವರೇ. ಹರ್ಷ ಪಾಟೀಲ್ ಅವರು ಓಂ ಅಂತಿದ್ದಾರೆ. ಓಂ. ಆ ನಾನೊಬ್ಬ ಕೊಡ್ಸೆ ಭಕ್ತ ಅವರು ಬಂದಿದ್ದಾರೆ. ಶುಭವಾಗ್ಲಿ ಸರ್, ನಿಮ್ಗೆ ಸ್ವಾಗತ. ನಮಸ್ಕಾರ ಮೇಡಮ್, ನಿಮ್ಗೂ ಕೂಡ ನಮಸ್ಕಾರ. ನೆಟ್ವರ್ಕ್ ನ ಸಮಸ್ಯೆ ಸ್ವಲ್ಪ ಇದೆ ಇದೆ ಆದ್ರಿಂದ ಒಂದ್ ಚೂರ್ ಚೂರು ನೆಟ್ವರ್ಕ್ ಕೈ ಕೊಡ್ತಾ ಇದೆ. ರಾಮ ಕೃಷ್ಣ ಎಲ್ಲರೂ ಕೂಡ ಆ ಬದುಕಿದ್ರು. ಒಂದು ಪ್ರಶ್ನೆ ಬಂತು, ಫನ್ನಿ ಮೆಮ್ಸ್ ಅಂತ ಅವರು ಒಂದು ಪ್ರಶ್ನೆ ಕೇಳಿದ್ದಾರೆ. ನಾನು ಓವರ್ ಆಕ್ಟಿಂಗ್ ಮಾಡಿದ್ರು ಉತ್ತರವನ್ನ ಗಂಭೀರವಾಗೇ ಕೊಡೋದು ಫನ್ನಿ ಮೆಮ್ಸ್ ಅವರೇ. ಅವ್ರು ನನಗೆ ಓವರ್ ಆಕ್ಟಿಂಗ್ ಅಂತ ಹೊಸ ಬಿರುದು ಕೊಟ್ಟಿದ್ದಾರೆ. ತುಂಬಾ ಸಂತೋಷ, ಆ ತುಂಬಾ ಸಂತೋಷ. ನಾವು ಒಳ್ಳೊಳ್ಳೆ ಪಾರಿತೋಷಕಗಳನ್ನ ಬೇಗ ಬೇಗ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತೀವಿ, ಬಿಡದೇ ಇಲ್ಲ. ಹ್ಮ್ ಅದ್ರ ಅವಶ್ಯಕತೆ ಬಹಳ ಇದೆ. ಜೈ ಶ್ರೀರಾಮ್, ಜೈ ಹಿಂದೂ ರಾಷ್ಟ್ರ, ಜೈ ಶ್ರೀರಾಮ್, ಜೈ ಶ್ರೀ ಕೃಷ್ಣ, ಜೈ ಹಿಂದೂ ರಾಷ್ಟ್ರ, ಜೈ ಭಾರತ್ ಮಾತೆ, ಜೈ ವಾಚಶ್ವಿನಿ. ಅದನ್ನು ಒಂದ್ ಸೇರ್ಸ್ಕೊಂಡ್ಬಿಡಿ ಅಲ್ವಾ? ರಾಮ ಕೃಷ್ಣರೆಲ್ಲ ಬದುಕಿರೋದ್ರಿಂದನೇ ಅವರ ಜನ್ಮ ನಾವು ಆಚರಣೆ ಮಾಡ್ಕೊಂಡ್ ಬಂದ್ವಿ. ರಾಮ ಕೃಷ್ಣರ ಜನ್ಮ ದಿನಗಳನ್ನ ಗುರುತಿಸ್ಕೊ ಅದೇ ತಿಥಿ ಮಿತಿ ಎಲ್ಲ ಇರತ್ತೆ, ಅದಕ್ಕನುಗುಣವಾ. ಹೌದು, ನೆಟ್ವರ್ಕ್ನ ಸ್ವಲ್ಪ ಸಮಸ್ಯೆ ಇದೆ, ಆ, ಕ್ಷಮಿಸಿ. ಹೌದು, ನೆಟ್ವರ್ಕ್ನ ಸ್ವಲ್ಪ ಸಮಸ್ಯೆ ಇದೆ, ಆ, ಕ್ಷಮಿಸಿ. ರಾಮ ಜನ್ಮಾಷ್ಟಮಿ ಮತ್ತೆ ಕೃಷ್ಣ ಜನ್ಮಾಷ್ಟಮಿಗಳನ್ನ ನಾವು ಇವತ್ತು ನಿನ್ನೆಯಿಂದ ಆಚರಣೆ ಮಾಡೋದಲ್ಲ, ಅದರ ತಿಥಿ ಮಿತಿ ಗತಿಗಳನ್ನೆಲ್ಲ ಸ್ಪಷ್ಟವಾಗಿ ನೆನಪಿಟ್ಕೊಂಡು ಅದರ ಆಚರಣೆ ಮಾಡ್ತೇವೆ. ಮತ್ತೆ ಆ ಗಳಿಗೆ ಅಂತ ಇದೆ, ರಾಮನ ಹುಟ್ಟಿದ ಗಳಿಗೆ, ಕೃಷ್ಣ ಹುಟ್ಟಿದ ಗಣಿಗೆ ಗಳಿಗೆ, ಅದೇ ನಕ್ಷತ್ರಗಳು ಬರುವ ಕ್ಷಣವನ್ನ ಸರಿಯಾಗಿ ಇಟ್ಕೊಂಡೇ ನಾವ್ ಅದನ್ನ ಆಚರಣೆ ಮಾಡ್ಕೊಂಡ್ ಬಂದಿರೋದು. ಯಾರೋ ಒಂದಿಷ್ಟ್ ಜನ ಅದ್ ಕತೆ ಕತೆ ಅಂತ ಹೇಳ್ಬೇಕಾದ್ರೆ ಅವ್ರ ಮಕ್ಳು, ಅವ್ರ ಅಪ್ಪ ಅಮ್ಮ, ಅವ್ರ ಮುತ್ತಾತಂದ್ರ ಬಗ್ಗೆ ಎಲ್ಲ ಅವರಿಗೆ ಅಷ್ಟು ಆಸಕ್ತಿ ಇಲ್ಲ, ನಿರಾಸಕ್ತಿ. ನಮ್ಮ ಹಿರಿಯರ ಬಗ್ಗೆ ಗೌರವ ಇದ್ದಾಗ ಹೌದು ಅಂತ ಒಪ್ಕೊಳ್ಳುವ ಮನಸ್ಥಿತಿ ಆದ್ರೂ ಇರತ್ತೆ. ಅದು ಇಲ್ಲ ಅಂತ ಹೇಳ್ದಾಗ ಬಹಳ ಕಷ್ಟ. ಆಮೇಲೆ ಇನ್ನೊಂದು, ನಾವು ರಾಮನ ಚರಿತ್ರೆ ಕೃಷ್ಣನ ಚರಿತ್ರೆ ಅಂತ ಹೇಳ್ಬಿಟ್ಟು ಹೇಳ್ಕೊಳ್ತಾ ಬಂದಿರೋದು, ಅದು ಕತೆ ಅಂತ ರೂಪಾಂತರ ಆಮೇಲೆ ಮಾಡಿರೋದು. ನೆನಪಿಟ್ಕೊಳ್ಳಿ ಸ್ನೇಹಿತರೆ, ನಾವು ಯಾವುದೇ ಒಬ್ಬ ವ್ಯಕ್ತಿಯ ಚರಿತ್ರೆ ಅಂತ ಹೇಳಿದಾಗ ಜೀವನ ಚರಿತ್ರೆ, ಕತೆ ಅನ್ನೋದು ಮಕ್ಳಿಗೆ ಹೇಳ್ಕೊಳ್ಳಿಕ್ಕೋಸ್ಕರ ಎಲ್ಲರೂ ಮಾಡಿದ ಮೇಲೆ ಅದು ಕತೆ ಕತೆ ಅಂತ ಆಗ್ತಾ ಬಂದಿದ್ದು. ರಾಮಕತೆ, ರಾಮಕಥಾ, ಹೀಗೆ ಅದು ಕತೆಯನ್ನ ಹೇಳ್ತೇವೆ ಅಂತ ಹೇಳ್ಕೊಂಡು ಮುಂದಿನ ದಿನಗಳಲ್ಲಿ ಕತೆ ಅಂತ ಯಾವಾಗ ಬದಲಾಯ್ತು? ತಿಳುವಳಿಕೆ ಇರುವವರು ರಾಮಚರಿತ್ರೆ, ರಾಮಚರಿತ, ರಾಮಚರಿತ ಮಾನಸ ತುಳಸಿದಾಸರು ಅಲ್ವಾ ಬರ್ದಿರುವಂತದ್ದು ರಾಮಚರಿತ್ರೆ. ನಾವು ರಾಮಚರಿತ್ರೆ ಅಂತ ಹೇಳ್ಕೊಂಡೆ ಅದನ್ನ ನಾವು ಹೇಳ್ಕೊಳ್ತಾ ಬಂದಿರೋದು. ಕತೆ ಅಂತ ಹೇಳೋದಿಲ್ಲ, ರಾಮನ ಚರಿತ್ರೆಯ ಪಾರಾಯಣ ಅನ್ನೋದನ್ನೇ ಅನ್ನೋದನ್ನೇ ನಾವು ಮಾಡಿದ್ದು. ರಾಮಕತೆ ಅಂತ ಬರೋದು ಜನಸಾಮಾನ್ಯರು ಮತ್ತೆ ಜಾನಪದ ಅಲ್ವಾ, ಆಡು ಮಾತಿನಲ್ಲಿ ಕತೆ ಇರು ಎಲ್ಲರಿಗೂ ವಿಸ್ತಾರ ಆಗ್ತಾ ಹೋಯ್ತು ರಾಮಕತೆ ಅನ್ನೋದು. ರಾಮನ ಚರಿತ್ರೆ ಅನ್ನೋದು ಪಾರಾಯಣ ರೂಪದಲ್ಲಿ ಬರ್ತಾ ಬರ್ತಾ ಹೋಗ್ತಾ ಇದ್ದ ಹಾಗೆ ಎಲ್ಲರಿಗೂ ಅದು ಹ್ಮ್ ರಾಮನ್ ಕತೆ ಹೇಳ್ತೀನಿ, ಕೃಷ್ಣನ್ ಕತೆ ಹೇಳ್ತೀನಿ ಅಂತ ಅದು ಮಕ್ಳಿಗೆಲ್ಲ ಹೇಳ್ತಾ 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 ಏನಾಯ್ತದು ಕತೆ ಕತೆ ಅಂತ ಆಯ್ತು. ಫಾರಿನ್ನವರಿಗೆ, ಆ ಬ್ರಿಟಿಷ್ನವರಿಗೆ ಇವ್ರ ಕತೆ ಎಲ್ಲ ಹೇಳ್ತಾರೆ, ಕತೆ ಎಲ್ಲ ಹೇಳ್ತಾರೆ, ರಾಮಕತೆ ಅವನಿಗೂ ಕೂರ್ಸ್ಕೊಂಡು, ಬ್ರಿಟಿಷ್ನವರಿಗೂ ನಾಲ್ಕು ಜನರಿಗೆ ಕೂರ್ಸ್ಕೊಂಡು ರಾಮಕತೆ ಹೇಳ್ತೀನಿ ಬಾರಪ್ಪ, ರಾಮಕಥಾ ಹೇಳ್ತೀನಿ ಬಾರಪ್ಪ ಅಂತ ಕೂರ್ಸ್ಕೊಂಡೆ ಹೇಳಿರ್ತಾರೆ. ಏ ಕತೆ ಅದು, ಆ ಕತೆಯನ್ನೆಲ್ಲ ಇವ್ರು ಇರೋದು ಅಂತ ಹೇಳ್ತಾರೆ ಅಂತ ಅವ್ರು ಬೊಂಬಡ ಹೊಡ್ಕೊಂಡು ಹೋಗಿರ್ತಾರೆ. ಉಳ್ದವ್ರಿಗೂ ಕೂಡ ನಮ್ ದೇಶದವ್ರು ಹೆಂಗೆ ಅಂದ್ರೆ ಫಾರಿನ್ ಅವ್ರು ಹೇಳಿದ್ರೆ ಮಾತ್ರ ಡಣ್ ಡಣ್ ಅಂತ ಬೆಲ್ಲು ತಲೆಗೆ ಹೊಡೆಯೋದು. ಆದ್ರಿಂದ ಅವರು ಕತೆ ಕತೆ ಅನ್ಕೊಂತಾ ಇರ್ತಾರೆ. ನಮ್ ದೇಶದವ್ರು ಎಷ್ಟೇ ಬಡ್ಕೊಂಡ್ ನಮ್ ರಾಮ ನಮ್ ಕೃಷ್ಣ ಅಂತ ಹೇಳಿದ್ರೆ ಒಪ್ಕೊಳಕ್ ತಯಾರೇ ಇಲ್ಲ. ಯಾಕೆ ಅಂದ್ರೆ ಅವ್ರಿಗೆ ಅಜ್ಞಾನ, ಜ್ಞಾನ ಇದ್ದವ್ರಿಗೆ ಜಾಸ್ತಿ ಹೇಳೋದ್ ಬೇಡ. ರಾಮ ಚರಿತ್ರೆ ಅಂತ ಹೇಳಿದ್ರೆ ಗೊತ್ತಾಗ್ಬಿಡತ್ತೆ, ಕೃಷ್ಣ ಚರಿತ್ರೆ ಅಂತ ಹೇಳಿದ್ರೆ ಗೊತ್ತಾಗ್ಬಿಡತ್ತೆ ಅಲ್ವಾ? <laughs> ಇರ್ಲಿ, ಪರವಾಗಿಲ್ಲ. ಆ ಆ ನಂಬಿಕೆ ಅಥವಾ ಅಪನಂಬಿಕೆಗಳ ನಡುವೆ ಬದುಕಿ ಹೋಗಿರೋದು, ಬಾಳಿ ಹೋಗಿರೋದು ನಿಜ, ಆಯ್ತಾ? ಹ್ಮ್. ಆಮೇಲೆ ಆ ಆಗಿ ಆಗಿರೋದ್ರಿಂದ ಫನ್ನಿ ಮೆಮ್ಸ್ ಅವರು ನೆಟ್ವರ್ಕ್ ಕಟ್ ಆಗ್ತಾ ಇರೋದ್ರಿಂದ ಮತ್ತೆ ಮತ್ತೆ ಸೀದಾ ಹೋಗ್ಬಿಟ್ರೇನೋ, ಪರವಾಗಿಲ್ಲ. ಆ ರಾಮನ ಕತೆ ಅನ್ನೋದು ಚರಿತ್ರೆ, ರಾಮಚರಿತ್ರೆ ಅಂತ ಹೇಳೇ ನಾವು ಅದನ್ನ ಬೈ ಹಾರ್ಟ್ ಮಾಡ್ಕೊಂಡು ಹೇಳ್ಕೊಂಡು ಬಂದಿರೋದು. ಆತನ ರಾಮ ನವಮಿ ಆಚರಣೆ ಮಾಡೋದು. ನಿಮಗೊಂದು ವಿಶೇಷವಾಗಿರುವಂತಹ ಮಾಹಿತಿ ಕೊಡ್ತೀನಿ ಇವಾಗ. ರಾಮ ಮತ್ತೆ ಕೃಷ್ಣರೆಲ್ಲ ಇದ್ರು ಅಂತ ಹೇಳೋದಿಕ್ಕೆ ನಮ್ಮಲ್ಲಿ ಅವರ ಜಾತಕಗಳೆಲ್ಲ ಹಳೆ ಕಾಲದಿಂದನೂ ಈ ರಾಶಿ ನಕ್ಷತ್ರ ಅವಂದು, ರಾಮನ ರಾಶಿ ನಕ್ಷತ್ರ ಅವಂದು ಅಲ್ಲ. ಕತೆ ಆದ್ರೆ ಯಾರ್ಯಾರಿಗೂ ರಾಶಿ ನಕ್ಷತ್ರ ಕೊಡಕ್ ಬರತ್ತೇನ್ರಿ? ಹ ರಾಮಂದು, ಲಕ್ಷ್ಮಣಂದು, ಭರತಂದು, ಶತ್ರುಘ್ನಂದು, ಕೃಷ್ಣಂದು, ಸೀತಾದೇವಿದು ಯಾವ ರಾಶಿ ನಕ್ಷತ್ರ ಅವ್ರದೆಲ್ಲ ಇದೆ. ಯಾಕೆ ಗೊತ್ತಾ ಅದನ್ನ ಇಟ್ಕೊಂಡಿರೋದು ಇವತ್ತಿನ ತನಕನು? ರಾಮನ ನಕ್ಷತ್ರ, ರಾಮನ ರಾಶಿ, ರಾಮನ ಆ ಜಾತಕ ಅನ್ನೋದು ಅಂದಿನಿಂದ ಇಂದಿನ ತನಕ ಅದು ಬಹಳ ಪರಮೋಚ್ಚವಾಗಿರೋದು ಅಂತ ಹೇಳ್ಕೊಂಡು ಎಲ್ಲರೂ ಈ ತರ ಇತ್ತು ಆತನ ರಾಶಿ ನಕ್ಷತ್ರಗಳು ಅನ್ನೋದನ್ನ ಅದನ್ನ ಕಂಪೇರ್ ಮಾಡ್ಲಿಕ್ಕೆ ಇಟ್ಕೊಂಡು ಬಂದಿದ್ದಾರೆ. ಹೆಡ್ರುಗಳಿಗೆ ಹೇಳೋದು ಇದು ಭಾರತೀಯ ಸಂಪ್ರದಾಯದಲ್ಲಿ. ಈಗ ಆ ದಡ್ರೆಲ್ಲ ಇಲ್ಲ ಇಲ್ಲ ಅಂತಾರೆ ಅನ್ಕೊಳ್ಳೋಣ. ಜ್ಞಾನ ಇರುವವರಿಗೆ ಆ ಅವರು ಕಾಪಾಡ್ಕೊಂಡಿರೋದು ಬಹಳ ದೊಡ್ಡದಾಗಿರೋದು ಯಾವುದು? ನಮ್ಮ ಆ ಭಾರತೀಯ ಕಾಲಮಾನ, ಭಾರತೀಯ ಪಂಚಾಂಗಗಳು, ಭಾರತೀಯ ರಾಶಿ ನಕ್ಷತ್ರಗಳನ್ನೆಲ್ಲ ಇಟ್ಟಿರೋದು ಗುರು ಹಿರಿಯರು, ಹ್ಮ್ ಋಷಿ ಮುನಿಗಳ ಆದಿ ಕಾಲದಿಂದ ನಾವು ಅದನ್ನ ಕಾಲಗಣನೆ ಮಾಡ್ಕೊಂತ ಬಂದಿರೋದು ಭಾರತೀಯ ಪಂಚಾಂಗ ಅಲ್ವಾ? ಇಂಗ್ಲೆಂಡ್ ಇಂಗ್ಲೆಂಡ್ನವರ ಕಾಲೆ ಕ್ಯಾಲೆಂಡರ್ ಆಮೇಲೆ ಬದಿಗಿಡಿ ಅದನ್ನ. ಮೊದಲು ಭಾರತದ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಆ ಶುಕ್ಲ ಪಕ್ಷ, ಕೃಷ್ಣ ಪಕ್ಷ, ಮಾಸ, ತಿಥಿ, ಆ ಇವುಗಳೆಲ್ಲ ನಮ್ಮ ಭಾರತೀಯ ಕಲ್ಚರ್ ಭಾರತದಲ್ಲಿರೋದು. ಭಾರತದಲ್ಲೇ ಇದ್ದುಕೊಂಡು ಇದೆಲ್ಲವೂ ಕೂಡ ಗೊತ್ತಿಲ್ಲದೆ ಇರುವವರು ರಾಮ ಇಲ್ಲ ಕೃಷ್ಣ ಇಲ್ಲ ಅಂತ ಹೇಳ್ತಾರೆ. ಅವರಿಗೆ ಅದು ಆ ತಲುಪಿನೂ ಕೂಡ ಇಲ್ಲದೆ ಇರೋದ್ರಿಂದ ಅವ್ರು ಹೇಳ್ಬೋದು. ಅದಕ್ಕೋಸ್ಕರ ನಾವು ಬೇಜಾರ್ ಮಾಡಬಾರ್ದು, ತಿಳಿಸಿ ಹೇಳ್ಕೊಡುವ ಅವಶ್ಯಕತೆ ನಮ್ದು ಆಗಿದೆ ಅಲ್ವಾ? ತಿಳಿಸಿ ಹೇಳ್ಬೇಕಾಗತ್ತೆ. ಈಗ ಇದೆಲ್ಲ ಹೀಗಿತ್ತು, ನಾವಿದನ್ನ ಅನುಸರಣೆ ಮಾಡ್ಕೊಂತ ಬಂದಿರೋದು ಅವರಿಗೂ ಕೂಡ ಗೊತ್ತಿರತ್ತೆ, ಅನುಸರಣೆ ಮಾಡಿದ್ದಾರೆ. ರಾಜ ಮಹಾರಾಜರು ಎಲ್ರೂ ಕೂಡ ಅವರ ರಾಶಿ ನಕ್ಷತ್ರಗಳನ್ನ ಇಟ್ಕೊಂಡಿರೋದು, ಹೋಮ ಹವನಾದಿಗಳನ್ನು ಮಾಡೋದು, ದಿನಗಳನ್ನ ಗಣನೆ ಮಾಡೋದು. ಈಗ ಒಬ್ಬ ರೈತ, ಸಾಮಾನ್ಯ ರೈತ ಕೂಡ ಆ ಹೋಗ್ಬಿಟ್ಟು ಜ್ಯೋತಿಷಿಗಳ ಬಳಿಯಲ್ಲಿ ಹೋಗ್ಬಿಟ್ಟು ಯಾವಾಗ ಉಳುಮೆ ಮಾಡ್ಬೇಕು, ವಾ ಹವಾಮಾನದ ವೈಪರೀತ್ಯ ಎಲ್ಲ ಕೇಳ್ಕೊಂಡ್ ಬಂದೇ ಉಳುಮೆ ಮಾಡ್ತಾ ಇದ್ರು. ಹಿಂದಿನ ಕಾಲದಿಂದ ಒಂದು ಊರಲ್ಲಿ ಒಬ್ಬ ಪುರೋಹಿತ ಅಥವಾ ಜ್ಯೋತಿಷಿ ಇದ್ದ ಅಂತ ಹೇಳಿದ್ರೆ ಆತ ಹವಾಮಾನವನ್ನ ಕೂಡ ವರದಿ ಮಾಡುವವನು, ಗೊತ್ತಾಯ್ತಾ? ದಿನಗಳ ಲೆಕ್ಕಾಚಾರ ಇಡುವವನು, ಮಕ್ಕಳ ಆ ಜನನದ ಸಂಪೂರ್ಣ ಮಾಹಿತಿಯನ್ನ ಅದ್ರ ಮೂಲಕ ಇಟ್ಕೊಂಡ್ ಬರ್ತಾ ಇದ್ರು. ಭಾರತದ ಬಹಳ ದೊಡ್ಡ ಪರಂಪರೆ ಅಂತ ಹೇಳಿದ್ರೆ ಜ್ಯೋತಿಷ್ಯ ಶಾಸ್ತ್ರ. ಇದು ಕೂಡ ವಿಜ್ಞಾನ. ವಿಜ್ಞಾನ ಅಂದ್ರೆ ಆ ಹೇಗೆ ಅಂದ್ರೆ ಪ್ರಕೃತಿ ಮತ್ತೆ ಸಂಖ್ಯಾಶಾಸ್ತ್ರ, ಪ್ರಕೃತಿ ಮತ್ತೆ ಆ ಖಗೋಳ ವಿಜ್ಞಾನ ಎಲ್ಲವೂ ಸೇರಿ ಬರುವಂತಹ ಮನೋವಿಜ್ಞಾನ ಕೂಡ, ಮನುಷ್ಯನ ಗುಣ ಲಕ್ಷಣಗಳನ್ನ ತಿಳಿಸುವಂಥದ್ದು ಎಲ್ಲ ಸೇರಿಸ್ಕೊಂಡು ಬಂದಿರೋದು ಪಂಚಾಂಗ. ಜ್ಯೋತಿಷ್ಯ ವಿಜ್ಞಾನ, ಜ್ಯೋತಿಷ್ಯ ಶಾಸ್ತ್ರ, ಶಾಸ್ತ್ರ ಅನ್ನೋದೆಲ್ಲ ವಿಜ್ಞಾನ, ಸಮಾಜಶಾಸ್ತ್ರ ಅಂದ್ರೆ ಸಮಾಜ ವಿಜ್ಞಾನ ಅಲ್ವಾ? ಹಾಗೆ ಜ್ಯೋತಿಷ್ಯ ಶಾಸ್ತ್ರ ಅಂತ ಹೇಳಿದ್ರೆ ಜ್ಯೋತಿಷ್ಯ ವಿಜ್ಞಾನ. ಅದರ ಮೂಲಕ ನಾವು ರಾಮಕೃಷ್ಣರನ್ನ ಇಲ್ಲಿಯೇ ತನಕ ನಾವು ಏನು ಅವನ ದಿನ, ಜನ್ಮ ದಿನವನ್ನ ಎಲ್ಲ ಆಚರಣೆ ಮಾಡ್ತೇವಲ್ಲ, ಅದು ಬಹಳ ವಿಶೇಷವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು. ಸರಿನಾ? ರಾಮ ಇದ್ದ, ಕೃಷ್ಣ ಇದ್ದ ಅನ್ನೋದಕ್ಕೆ ರೇಷ್ಮಾ ಅವ್ರು ಬಂದಿದ್ದಾರೆ, ಹಾಯ್ ಅಂತ ಇದ್ದಾರೆ. ಹಾಯ್ ರೇಷ್ಮಾ ಅವರೇ, ನಮಸ್ತೆ. ಸಾರಿ ರಮೇಶ್ ಅವರು, <laughs> ಸಾರಿ ರಮೇಶ್ ಅವರೇ, ರೇಷ್ಮಾ ಅಂದ್ಬಿಟ್ಟೆ, ಸಾರಿ, ಕಣ್ಣು ತಪ್ಪಿನಿಂದ ಆಗಿರೋದು. ರಮೇಶ್ ಅವರೇ, welcome to watch Ashwini, ಶುಭವಾಗ್ಲಿ. ಒಬ್ರು ಪ್ರಶ್ನೆ ಕೇಳಿದ್ರು, ರಾಮ ಕೃಷ್ಣರೆಲ್ಲ ಇರೋದು ಸುಳ್ಳ ನಿಜನ, ರಾಮಾಯಣ ಎಲ್ಲ ಆಗಿದ್ದು ಸುಳ್ಳ ನಿಜನ ಅಂತ. ಅದಕ್ಕೆ ಉತ್ತರ ಕೊಡ್ತಾ ಇದ್ದೇನೆ. ನಾವೆಲ್ಲರೂ ಕೂಡ ರಾಮ ಕೃಷ್ಣ, ಆ ರಾಧೆ ಸೀತೆ ಇಂಥದ್ದೆಲ್ಲ ಹೆಸರು ಇಟ್ಕೊಂಡ್ ಬರ್ತಾ ಇದೀವಿ ಅಂತ ಹೇಳಿದ್ರೆ ಇದೇ ದೊಡ್ಡ ಸಾಕ್ಷಿ ಆಯ್ತಾ? ಹೆಲೋ ನಮಸ್ತೆ ಮೌನೇಶ್ ಆ ಅವರೇ, ನಮಸ್ತೆ. ಇದೇ ದೊಡ್ಡ ಸಾಕ್ಷಿ. ಯಾವುದೋ ಕಥೆಯಲ್ಲಿ ಬರುವ ಪುರುಷನ ಹೆಸರನ್ನ ಮನುಷ್ಯರು ಇಟ್ಕೊಳ್ಳೋದಿಲ್ಲ. ಇದನ್ನ ಮುಖ್ಯವಾಗಿ ತಿಳ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಯಾವುದೇ ಜಾತಿ, ಯಾವುದೇ ಕುಲ, ಯಾವುದೇ ವರ್ಗ, ಯಾವುದೇ ಜನ ಆಗಿರ್ಲಿ, ಆ ಅವರಲ್ಲಿ ರಾಮಕೃಷ್ಣರ ಹೆಸರು ನಲಿದಾಡ್ತಾ ಇದೆ, ಸೀತಾದೇವಿಯ ಹೆಸರು ನಲಿದಾಡ್ತಾ ಇದೆ, ಜಾನಕಿಯ ಹೆಸರು ನಲಿದಾಡ್ತಾ ಇದೆ, ರಾಧೆ, ಲಕ್ಷ್ಮಿ, ಸರಸ್ವತಿ, ಆ ಇದೆಲ್ಲ ನಲಿದಾಡ್ತಾ ಇದೆ ಅಂತ ಹೇಳಿದ್ರೆ ಸತ್ಯಯುಗದಿಂದ ತ್ರೇತಾಯುಗಕ್ಕೆ, ತ್ರೇತಾಯುಗದಿಂದ ದ್ವಾಪರ ಯುಗಕ್ಕೆ, ದ್ವಾಪರ ಯುಗದಿಂದ ಕಲಿಯುಗಕ್ಕೆ ಬರುವ ಇಷ್ಟೊಂದು ದೀರ್ಘ ಅವಧಿಯಲ್ಲಿ ಆ ಮೂಲ ಆ ಮೂಲ ಪುರುಷ ಸ್ತ್ರೀಯರ ಹೆಸರುಗಳನ್ನೆಲ್ಲ ನಾವು ಕಲಿಯುಗದಲ್ಲಿ ಸುಮಾರು ದಿನಗಳ ಕಾಲ ಬಳಕೆ ಮಾಡ್ಕೊಂಡ್ ಬಂದಿದ್ವಿ. ಇವಾಗ ನಾವು ಮೋನಿಕಾ, ಗೀನಿಕಾ, ಆ ಪಾನಿಕಾ, ಟಾನಿಕಾ ಅಂತ ಎಲ್ಲ ಹೆಸರಿಟ್ಕೊಳ್ತೀವಿ. ಮೋನಿಕಾ ಅಂದ್ರೆ ಮೋಹಿನಿ, ಅದರ ರೂಪಾಂತರ ಅಷ್ಟೇ, ಇನ್ನೇನಾಗ್ಲಿಕ್ಕೆ ಸಾಧ್ಯತೆ ಇದೆ? ಹಳೆಯ ಹೆಸರುಗಳ ರೂಪಾಂತರ. ಮೋನಿಕಾ ಅಂದ್ರೆ ಮೋಹಿನಿ, ಸೋನಿಕಾ ಅಂದ್ರೆ ಸರಸ್ವತಿ. ನಾವು ಈಗ ಈಗಿನ ಕಾಲದ ಹೆಸರುಗಳನ್ನ ಹಿಂದೆ ಹಿಂದಕ್ಕೆ ಅಪಭ್ರಂಶ ಆಗಿದೆ ಅಂತ ಹೇಳ್ಬಿಡೋದು ಇವಾಗ. ಹಳೆಯ ಹೆಸರುಗಳು ಈಗ ಅಪಭ್ರಂಶ ಆಗಿದೆ ಕಲಿಯುಗಕ್ಕೆ ಬಂದಾಗ ಆ ಅಂತ ಹೇಳ್ಬಿಟ್ಟು ನಾವ್ ಹೇಳ್ಕೊಳ್ಬೇಕಾಗತ್ತೆ. ಇನ್ನೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಜನರ ವಿಚಾರಗಳು ತಿಳುವಳಿಕೆ ಇಲ್ದವ್ರು ಹೆಚ್ಚು ಇರ್ತಾ ಇದ್ರು, ತಿಳುವಳಿಕೆ ಇರೋರು ಕಡಿಮೆ ಇದ್ರು. ತಿಳುವಳಿಕೆ ಇರೋರಿಗೆ ತಿಳುವಳಿಕೆ ಇಲ್ದವ್ರಿಗೆ ಹೇಳಲಿಕ್ಕೆ ಆಗದೆ ಇರೋಷ್ಟು ಜನ ಜನಸಂಖ್ಯೆ ಜಾಸ್ತಿ ಆದಾಗ ಯಾರಿಗೂ ಹೇಳಲಿಕ್ಕೆ ಆಗೋದಿಲ್ಲ. ಆ ಆ ರಾಮಾಯಣ ಅನ್ನೋದು ಕಥಾಮೃತ, ಜೀವನ ಚರಿತ್ರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾಗ ಇಂಗ್ಲೆಂಡ್ನವರಿಗೆಲ್ಲ ಕೂರ್ಸ್ಕೊಂಡು ನಮ್ ರಾಮನ್ ಕತೆ ಕೇಳಿ ಅಂತ ಹೇಳಿದ್ದಕ್ಕ ಅವ್ರ ಕತೆ ಕತೆ ಅಂತ ಬರ್ಕೊಂಡೋದ್ರು. ಉಳ್ದವ್ರೆಲ್ಲ ಏ ಕತೆ ಹೇಳ್ತಾರಪ್ಪ ಕತೆ ಹೇಳ್ತಾರಪ್ಪ ಅಂತ ಆಗಿರೋದದು, ಆಯ್ತಾ? ರಾಮನೂ ಬದುಕಿದ್ದ, ಸೀತೆನೂ ಬದುಕಿದ್ಲು. ಬಹಳಷ್ಟು ದೀರ್ಘಾವಧಿ ಕಾಲ ಆಗಿರೋದ್ರಿಂದ ನಾವು ಅದಕ್ಕೆ ಆ ಇವಾಗ ಏನಾಗತ್ತೆ ಹೇಳಿ, ಸಾಕ್ಷಿಗಳು ಅಂತ ಹೇಳಿದ್ರೆ ದೇವಸ್ಥಾನಗಳು, ದೇವಸ್ಥಾನದಲ್ಲಿ ಕೆತ್ತಲಾದ ಮೂರ್ತಿಗಳು. ಸುಮ್ ಸುಮ್ನೆ ಯಾರ್ದೋ ಮೂರ್ತಿಗಳನ್ನ ಯಾರೂ ಕೂಡ ಶಿಲ್ಪಿ ಕೆತ್ತುತ್ತಾ ಇರ್ಲಿಲ್ಲ. ಇದನ್ನ ನೆನ್ಪಿಟ್ಕೊಳ್ಳಿ. ಶಿಲ್ಪಿಗಳು ಯಾವ್ದಾದ್ರು ಮೂರ್ತಿ ಕೆತ್ತಬೇಕು ಅಂತ ಹೇಳಿದ್ರೆ ಆ ರಾಜರ ಆಜ್ಞೆ ಆಗ್ಬೇಕು. ಆ ರಾಜರು ಆಡಳಿತ ಮಾಡಿ ಜೀವನ ಸವಿಸಿದಂತಹ ಆಗಿರ್ಬೇಕು. ಮಹಾನ್ ಪುರುಷರ ಶಿಲ್ಪಗಳನ್ನ ಮಾತ್ರ ಮೊದಲನೆಯ ಕಾಲದಲ್ಲಿ ಕೆತ್ತಲಾಗ್ತಾ ಇತ್ತು, ಗೊತ್ತಾಯ್ತಾ? ಸಾಮ್ರಾಜ್ಯವನ್ನ ಬಹಳ ವಿಸ್ತಾರವಾಗಿ ಆಡಳಿತ ಮಾಡಿರುವ ಪುರುಷರ ವಿಗ್ರಹಗಳನ್ನ ಆ ಬಹಳ ಹೆಚ್ಚು ಮಹಾ ಪಾತಿವ್ರತ್ಯೆಯನ್ನ ಹೊಂದಿದ್ದು ಅವರು ಕೆತ್ತಿಸಿದ್ರೆ, ರಾಮನೇ ಸೀತೆಯ ವಿಗ್ರಹವನ್ನ ಕೆತ್ತಿಸಿದ್ದ ಅಂತ ಅಂದ್ಮೇಲೆ ಅವರ ವಿಗ್ರಹಗಳನ್ನ ಕೆತ್ತಿಸಿದ್ದಾಗ ಅದಕ್ಕೆಲ್ಲ ಬಹಳ ದೊಡ್ಡದಾಗಿರುವಂತಹ ಪರಂಪರೆ ಇದೆ ಶಿಲ್ಪಿಗಳದ್ದು. ಶಿಲ್ಪಶಾಸ್ತ್ರ ಅನ್ನೋದು ಕೆತ್ತಿಸಿ ಇಡೋದು. ಸುಮ್ ಸುಮ್ನೆ ಎಲ್ಲೋ ಕತೆಲ್ ಬಂದಿದ್ದೆಲ್ಲ ಯಾರು ಪುಕ್ಸಟೆ ಕೂತು, ಆವಾಗಿನ ಕಾಲದವ್ರಿಗೆ ಹೊಟ್ಟೆ ತುಂಬ್ಕೊಳ್ಳೋದೇ ಕಷ್ಟ. <laughs> ಆವಾಗ ಸುಮ್ನೆ ಕುತ್ಕೊಂಡು ಏನೋ ಒಂದ್ ಕೆತ್ಕೊಂಡ್ ಕೆತ್ಕೊಂಡು ದೇವ್ರು ಮಾಡ್ ಮಾಡ್ಕೊಡ್ತಾರೇನ್ರಿ? ಆ ಹಾಗೆಲ್ಲ ಸಾಧ್ಯ ಇಲ್ಲ. ಅದನ್ ಕೆತ್ತಬೇಕು ಅಂದ್ರೂ ರಾಜ್ಯ ಮುದ್ರೆ ಆಗ್ಬೇಕಿತ್ತು. ರಾಜ್ಯಾಶ್ರಯದಲ್ಲಿ ಇರುವಂತಹ ಶಿಲ್ಪಿಗಳು ಮಾತ್ರ ಶಿಲ್ಪ ಕೆತ್ತನೆ ಮಾಡ್ಲಿಕ್ಕಿತ್ತು ಅವಕಾಶ. ಇದನ್ನ ನೆನ್ಪಿಟ್ಕೊಳ್ಳಿ. ಸುಮ್ ಸುಮ್ನೆ ಯಾರ್ ಬೇಕಾದ್ರೂ ಕಲ್ ತಕೊಂಡ್ ಕುಟು ಕುಟು ಕೆತ್ತಿ ದೇವಸ್ಥಾನ ಕಟ್ಟುವ ಅವಕಾಶ ಇಲ್ಲ ಹಿಂದಿನ ಕಾಲದಲ್ಲಿ. ಪುರಾತನ ಕಾಲದಲ್ಲಿ ಸುಮ್ ಸುಮ್ನೆ ಕುತ್ಕೊಂಡು ಯಾವನೋ ಕಲ್ ಕೆತ್ತಿ ಇದು ನಂದೊಂದ್ ದೇವ್ರು, ಅದು ಕಲಿಯುಗದಲ್ಲಿ ಮಾಡ್ಬೋದು. ಯಾವ್ದು ಬೇಕಾದ್ರೂ ಆಕಾರ ಕೊಟ್ಕೊಂಡು ಯಾವ್ದು ಬೇಕಾದ್ರೂ ಇಟ್ಬಿಟ್ಟು ಕಲಿಯುಗದಲ್ಲಿ ಸ್ವಾತಂತ್ರ್ಯ ಜಾಸ್ತಿ ಇದೆ. ನಮ್ಮ ರಾಮ ಕೃಷ್ಣರ ಕಾಲದಲ್ಲೆಲ್ಲ ಸ್ವಾತಂತ್ರ್ಯ ಮನುಷ್ಯರಿಗಿರ್ಲಿಲ್ಲ. ರಾಜಾಶ್ರಯದಲ್ಲಿ ಬಂದಂತಹ ಶಿಲ್ಪಿಗಳು ಮಾತ್ರ ಕೆತ್ತುತ್ತಾ ಇದ್ರು. ರಾಜರು ಆಡಳಿತ ಮಾಡಿದ್ದು ಅವರ ಅಪ್ಪಂದು ಅವರ ಅಪ್ಪಂದು ಇವ್ರು ಕೆತ್ತಿಸಿದ್ರೆ ಇವ್ರಪ್ಪಂದು ಇವ್ರಪ್ಪಂದು ಇವ್ರು ಕೆತ್ತಿಸ್ತಾ ಇದ್ರು. ಇರೋದೇ ಒಂದ್ ಸ್ವಲ್ಪ ಜನ ಶಿಲ್ಪಿಗಳು, ಊರ್ ತುಂಬಾ ಶಿಲ್ಪಿಗಳು ಇದ್ಕೊಂಡು ಯಾರು ಕೆತ್ತತಾ ಕೂತ್ಕೊಳ್ತಾ ಇರ್ಲಿಲ್ಲ. ಕೆತ್ತೋದೇ ದೊಡ್ಡ ಕೆಲ್ಸ ಆಗಿರ್ಲಿಲ್ಲ. ಅದಕ್ಕಾಗಿನೇ ವಿಶೇಷವಾಗಿರುವಂತಹ ಪುರಾತನ ದೇವಸ್ಥಾನಗಳು ಸ್ವಲ್ಪ ಮಾತ್ರ ಇದ್ವು. ಆ ನಂತರದ ದಿನಗಳಲ್ಲಿ ಬೆಳವಣಿಗೆ ಆಗ್ತಾ ಆಗ್ತಾ ಇದ್ದಾಗ ಶಿಲ್ಪಶಾಸ್ತ್ರ ಮತ್ತೆ ಅ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದ್ದಾಗ ಶಿಲ್ಪಗಳು ಕೆತ್ತನೆಗಳು ವಿಶೇಷ ಭಂಗಿಯಲ್ಲಿ ಹೆಚ್ಚು ನೋಡ್ತಾ ಬರ್ತೇವೆ ನಾವು, ಆಯ್ತಾ? ಹಾ, ಪುರಂದರ ವಿಠಲನ ಪುರಂದರ ದಾಸರ ವಿಠಲನ ತೊಯ್ಯೂರ್ಕ ತೊಯ್ಯೂರ್ಕ ಬಶ್ ಏಲೆ ಏಲೆ ಓಕೆ ಓಕೆ ಬಶ್ ಬಶಮ್ಮ ಎಕ್ಕ ನಿಮಿಷ ಎಕ್ಕ ನಿಮಿಷ. ಹಾ, ಪುರಂದರ ವಿಠಲನ ಪಾಂಡುರಂಗನ ಶಿಲ್ಪವನ್ನು ನೀವು ನೋಡ್ತೀರಾ. ಒಂದು ಆಕಾರ ನಿಜವಾಗಿಯೂ ಕೃಷ್ಣನದ್ದು ಅದು.
ನಾವು ದುಂಡ ಮುಖ ಹಾಗೆಲ್ಲ ನೋಡ್ಲಿಕ್ಕೆ ಶುರು ಮಾಡ್ತೇವೆ. ಖಂಡಿತ ಕೃಷ್ಣನ ಆಕಾರ ನೀವು ಪಂಡರಾಪುರ ಕೃಷ್ಣನಲ್ಲಿ ಆ ಆ ಉದ್ದನೆಯ ಮುಖಭಾವವನ್ನ ನೋಡ್ಲಿಕ್ಕೆ ಸಾಧ್ಯತೆ ಇದೆ. ಆ ಹಾಗೆ ಇದ್ದ ಅಂತ ಅನ್ಕೊಳ್ಳಿಕ್ಕೂ ಸಾಧ್ಯತೆ ಇದೆ. ಅದು ಹಿಂದಿನ ಶಿಲ್ಪಿಗಳು ಯಾರಾದ್ರೂ ಅದರ ಅದನ್ನ ರೂಪ ಹಾವ ಭಾವವನ್ನ ನೋಡಿ, ಈಗ ನಾವು ಆ ಪೊಲೀಸ್ನವರು ಕಳ್ಳರನ್ನ ಹಿಡಿಬೇಕಾದ್ರೆ ಒಂದ್ ಚಹರೆ ಹೇಳ್ತಾರೆ, ನಮ್ ಅವನದು ಕಣ್ಣು ಉದ್ದ ಇತ್ತು, ಮೂಗ್ ಗಿಡ್ಡ ಇತ್ತು ಅಂದಾಗ ಕಲ್ಪಿತ ಚಿತ್ರವನ್ನ ಮಾಡ್ಬಿಟ್ಟು ರಿಯಲ್ಲು ಪೊಲೀಸರು ಕಳ್ಳರನ್ನ ಹಿಡಿಲಿಕ್ಕೆ ಮುಫ ಪ್ರಾರಂಭದಲ್ಲಿ ಹಂತದಲ್ಲಿ ಮಾಡ್ತಾ ಇದ್ರು. ಹ ಹಾಗೇನೆ ಮುಂದಿನ ದಿನಗಳಲ್ಲಿ ಬರ್ತಾ ಬರ್ತಾ ಕೃಷ್ಣ ರಾಮ ಹೀಗಿದ್ದ, ಕೃಷ್ಣ ಹೀಗಿದ್ದ ಅಂತ ಏನು ಪ್ರವಚನಕಾರ ಕಾರರು ಪುರಾಣ ಕತೆಗಳ ಮೂಲಕ ಹೇಳ್ಕೊಳ್ತಾ ಬರ್ತಿದ್ರಲ್ಲ, ಅವರ ಬಾಯಿಂದ ಬಂದಿರುವಂತಹ ನುಡಿಯನ್ನ ಕೇಳಿ ಶಿಲ್ಪಿಗಳು ಕೆತ್ತನೆಯನ್ನ ಮಾಡ್ಕೊಡ್ತಾ ಇದ್ರು. ಗೊತ್ತಾಯ್ತಾ? ಶಿಲ್ಪಶಾಸ್ತ್ರ, ಶಿಲ್ಪ ಕೆತ್ತನೆ ಅನ್ನೋದು ಸುಮ್ನೆ ಪುಕ್ಸಟ್ಟೆ ಕುತ್ಕೊಂಡ್ ಕೆತ್ತಕ್ ಆಗ್ತಿರ್ಲಿಲ್ಲ ರೀ. ಹೊಟ್ಟೆ ಹಸುವೆ ದೊಡ್ಡದು ಆವಾಗಿನ ಕಾಲದಲ್ಲಿ. ಬಿತ್ತಬೇಕು, ಉತ್ತಬೇಕು, ಬೆಳಿಬೇಕು, ತಿನ್ಬೇಕು. ಇವಾಗಿನ ತರ ಫ್ಯಾಕ್ಟ್ರಿಗಳಿರ್ಲಿಲ್ಲ. ಯಾರೋ ಒಬ್ಬ ಶಿಲ್ಪಿ ಆಗಿದ್ರ ಆಗಿದ್ದ ಅಂದ್ರೆ ರಾಜಾಶ್ರಯದಲ್ಲಿ ರಾಜ ಮುದ್ರೆ ಒತ್ತಿ ಅವನಿಗೆ ಈ ಕೆತ್ತು, ಈ ಕಲ್ಲನ್ ಕೆತ್ತು ಅಂತ ರಾಜ ಹೇಳಿದ್ರೆ ಮಾತ್ರ ಕೆತ್ತಬೇಕು ಅಲ್ವಾ? ಹಾಗಿರ್ಬೇಕಾದ್ರೆ ದೇವಸ್ಥಾನಗಳನ್ನ ಒಬ್ಬ ರಾಜ ಮಾಡ್ತಾನೆ ಅಂತ ಹೇಳಿದ್ರೆ ಆತನ ಸಮ್ಮತಿ ಇರ್ತಾ ಇತ್ತು, ಅವನಿಗೆ ಗೊತ್ತಿರ್ತಾ ಇತ್ತು ಹಳೆಯದೇನು ಅನ್ನೋದು. ಅವನ ವಿಗ್ರಹಗಳನ್ನ ಕೆತ್ತಿಸ್ಕೊಳ್ತಾ ಇದ್ದ ರಾಜ ಜೊತೆಗೆ ಅವನ ಪೂರ್ವಜರು, ಗುರು ಹಿರಿಯರು ಹೇಳಿರುವಂತಹ ಮಹಾನ್ ವ್ಯಕ್ತಿಗಳ ದೇವರು ದೈವಾಂಶ ಸಂಭೂತರು ಯಾರಾಗಿರ್ತಾರೆ ಅವರ ಶಿಲ್ಪಗಳನ್ನ ಕೆತ್ತನೆ ಮಾಡ್ಲಾಗ್ತಾ ಇತ್ತು. ಇದನ್ನ ನೆನ್ಪಿಟ್ಕೊಳ್ಳಿ. ಯಾರೋ ಒಬ್ರು ಕಥೆಯಲ್ಲಿರೋರು ಯಾರಿಗಾದ್ರೂ ಕಥೆಯಲ್ಲಿದ್ದವ್ರನ್ನೆಲ್ಲಾದ್ರೂ ಕೆತ್ತಿ ಪೂಜೆ ಮಾಡಕ್ ಇಟ್ಟಿರೋದ್ ನೋಡಿದೀರ? ನಮ್ ಭಾರತದಲ್ಲಿ ಅಷ್ಟ್ ದಡ್ರ ಭಾರತದವರು ಸಂಪೂರ್ಣ ಪ್ರಪಂಚಕ್ಕೆ ಆ ಜ್ಯೋತಿಷ್ಯ ಶಾಸ್ತ್ರದಂತಹ ಖಗೋಳ ವಿಜ್ಞಾನವನ್ನು ಕೊಟ್ಟಿದ್ದಾರೆ. ಆ ಆರ್ಯಭಟರಂತವ್ರು ಸೊನ್ನೆಯನ್ನ ಪ್ರಪಂಚದ ಗಣಿತಶಾಸ್ತ್ರ ಕೊಟ್ಟಿದ್ದಾರೆ. ಎಂತೆಂತಹ ವಿಜ್ಞಾನಿಗಳಿದ್ದಾರೆ ನಮ್ಮಲ್ಲಿ. ಇವಾಗೆಲ್ಲ ಹುಟ್ಕೊಂಡಿರೋದು ರಾವಣನ ಕಾಲಕ್ಕೇನೆ. ರಾವಣ ಆ ವಿಮಾನವನ್ನ ಹಾರಿಸ್ತಾ ಇದ್ದ ಅಂತ ಹೇಳಿದ್ರೆ ಅಂದಿನ ಕಾಲದಲ್ಲಿ ಆ ತಂತ್ರಜ್ಞಾನ ಇತ್ತು. ಅವುಗಳು ಸಣ್ಣ ಪುಟ್ಟ ಚಿತ್ರಲೇಖನಗಳೆಲ್ಲ ಇವಾಗ ಅಲ್ಲಿ ಇಲ್ಲಿ ಕಾಣಿಸ್ತಾ ಇದೆ, ಬಹಳಷ್ಟು ಜನರು ಹಂಚ್ಕೊಳ್ತಾ ಇದ್ದಾರೆ. ಅಂದಿನ ಕಾಲದಲ್ಲಿ ಸಿಕ್ಕಂತಹ ತಾಳೆ ಇವೆಲ್ಲ ಏನ್ ಮಾಡ್ಬಿಡ್ತಾರೆ, ಹೊಟ್ಟೆ ಕಿಚ್ಚಿಗೆ.